ನಂಜನಗೂಡಿನ ತರಗನಹಳ್ಳಿಯ ಹಾಲು ಉತ್ಪಾದಕ ಸಂಘದಲ್ಲಿ ಗಲಾಟೆ ನಡೆದಿದೆ. ಸಹಕಾರ ಸಂಘದ ಕಾರ್ಯದರ್ಶಿ ಬದಲಾವಣೆಗೆ ವಿರೋಧ ಉಂಟಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದು ಇಬ್ಬರ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಒಂದು ಗುಂಪಿನ ಮೇಲೆ ಮತ್ತೊಂದು ಗುಂಪು ಡೈರಿ ಆವರಣದಲ್ಲೇ ಹಲ್ಲೆಯನ್ನ ನಡೆಸಿದ್ದು, ಇಬ್ಬರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕಳೆದ ಹದಿನೇಳು ವರ್ಷದಿಂದ ಕಾರ್ಯದರ್ಶಿಯಾಗಿದ್ದ ಮಹೇಶ್ ಅವ್ಯವಹಾರ ಆರೋಪದ ಮೇಲೆ ಅಮಾನತಾಗಿದ್ರು. ಮಹದೇವ್ ಪ್ರಸಾದ್ ಎಂಬುವರನ್ನ ತಾತ್ಕಾಲಿಕ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿತ್ತು. ನಂತರ ಮಹೇಶ್ ಮೇಲೆ ಮಾಡಿರುವ ಆರೋಪ ನಿರಾಧಾರ ಎಂದು ಸಾಬೀತಾದ ಬಳಿಕ ಕಾರ್ಯದರ್ಶಿಯಾಗಿ ಮಹೇಶ್ ಮುಂದುವರಿಯಲು ಕೋರ್ಟ್ ಆದೇಶ ನೀಡಿತ್ತು. ತಾತ್ಕಾಲಿಕವಾಗಿ ನೇಮಕವಾದ ಮಹದೇವ್ ಪ್ರಸಾದ್ ಎಂಬಾತನನ್ನು ಹುದ್ದೆಯಿಂದ ಕೈಬಿಡಲು ಸಹಕಾರ ಸಂಘದ ಸದಸ್ಯರು ಒತ್ತಾಯಿಸಿದ್ರು. ಈ ವೇಳೆ ಮಹದೇವ್ ಪ್ರಸಾದ್ ಮತ್ತು ಮಹೇಶ್ ಗುಂಪಿನ ನಡುವೆ ಗಲಾಟೆ ಉಂಟಾಗಿ ಪರಸ್ಪರ ಎರಡು ಗುಂಪಿನ ನಡುವೆ ಮಾತಿನ ಚಕಮಕಿ ನಡೆದು ಒಬ್ಬರಿಗೊಬ್ಬರು ಕೈಕೈ ಮಿಲಾಯಿಸಿ ಬಡಿದಾಡಿಕೊಂಡಿದ್ದಾರೆ. ಗಾಯಾಳುಗಳು ಮೈಸೂರಿನ ಕೆಆರ್ ಆಸ್ಪತ್ರೆಗೆ ದಾಖಲಾಗಿದ್ದು, ಹುಲ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಾಡ್ದೆ ಏನ್ ಮಾಡಿದ್ರು? ಏಯ್, ನಿಂತ್ಕೊಳ್ಳ ನೀನು, ನಿಂತ್ಕೊಳ್ಳಲೆ. ವಿಡಿಯೋ ಮಾಡ್ದೆ ಏನ್ ಮಾಡಿದ್ರು? ಏಯ್, ನಿಂತ್ಕೊಳ್ಳ ನೀನು, ನಿಂತ್ಕೊಳ್ಳಲೆ. ವಿಡಿಯೋ ಮಾಡ್ದೆ ಏನ್ ಮಾಡಿದ್ರು?